ಓಂ ಗಣೇಶಾಯ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂ ಚ ದೇಹಿ ಮೇ. ನಾನಿವಾಗ ಒಂದು ಸ್ಟೋರಿ ಕತೆ ಓದುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಪೂರ್ತ ನೋಡಿ, ಪೂರ್ತ ನೋಡಿ. ಅರ್ಧಕ್ಕೆ ನಿಲ್ಲಿಸ್ಬೇಡ್ರಿ, ಪೂರ್ತ ಕಂಟಿನ್ಯೂಸ್ ಆಗಿ ನೋಡಿಬಿಟ್ಟು ಇಟ್ಬಿಡಿ. ಎಷ್ಟು ಚೆನ್ನಾಗಿದ್ದೀಯಾ ನೋಡು, ಕಲ್ಲರ್ ವೈಟು, ಕಣ್ಣು ಕಾಜಲ್ಲು, ಅಡ್ವರ್ಟೈಸ್ ಕೂದಲು ಶಾಂಪು ಅಡ್ವರ್ಟೈಸು, ಕೂದಲು ಶಾಂಪು ಅಡ್ವರ್ಟೈಸು, ಕಣ್ಣು ಕಾಜಲ್ ಅಡ್ವರ್ಟೈಸು, ಹೈಟು ವೈಟು ಎಲ್ಲ ಪರ್ಫೆಕ್ಟು. ಸ್ವಲ್ಪ ಮನಿ ಕಂಟ್ರೋಲ್ ಸರಿ ಇದ್ದಿದ್ದರೆ ನಾನು ಸೂಪರಾಗಿ ಇರ್ತಿದ್ದೆ. ಏಯ್ ಕನ್ನಡಿಯಲ್ಲಿ ನಿಲ್ಲೋದು ಏಯ್ ಕನ್ನಡಿಯಲ್ಲಿ ನಿಲ್ಲೋದು ಬಿಟ್ಟು ಸ್ವಲ್ಪ ಅಕ್ಕ ಏನು ಮಾಡ್ತಾ ಇದ್ದಾಳೆ ನೋಡು, ಹೋಗಿ ಅವಳನ್ನು ಮಾತನಾಡಿಸು ಮಾತನಾಡಿಸು ಎಂದು ಅಮ್ಮ ಹೇಳಿದರು. ಹೋಗಿ ಅವಳನ್ನು ಮಾತನಾಡಿಸು. ಇರಮ್ಮ, ನಾನು ಓದೋದು ಬಿಟ್ಟು ಅವಳನ್ನು ಮಾ ಅವಳನ್ನು ನೋಡ್ತಾ ಇರ್ತೀನಿ. ನೀನು ಓದಿ ಕಡ್ದು ಕಟ್ಟೆ ಹಾಕೋದು ಅಷ್ಟರಲ್ಲೇ ಇದೆ. ಅಷ್ಟೇ ಕಟ್ಟೆ ಹಾಕಿದ್ದು ಫೇಲ್ ಆಗಿದ್ದೀಯಾ ಪಿ ಯು ಸಿ. ಹ್ಞೂ, ಯಾರು ಏನು ಯಾರು ಏನು ಆಗ ಆಗ್ದಲೇ ಇರೋದಾ? ಮತ್ತೆ ಕಟ್ಕೊಂಡು ಓದ್ತೀನಿ ಬಿಡು. ಅದ್ಯಾವ ಮಹಾ. ಹ್ಞೂ, ಯಾರನ್ನಾದರೂ ನೋಡಿ ನಿಮ್ಮಪ್ಪ ಗಂಟು ಹಾಕ್ತಾರೆ, ಹಾಕಿಸ್ಕೊಂಡು ಹೋಗು. ಹ್ಞೂ, ನಮ್ಮಪ್ಪ ಕುಡುಕ, ಅವನು ಕಟ್ಟಿದ್ದು ಕಟ್ಕೊಂಡ್ರೆ ಕುಡುಕರೇ ಆಗಿರಬೇಕು, ಅವನು ಕುಡುಕನೇ ಆಗಿರ್ತಾನೆ. ನಿನ್ನದು ಮಾತು ಜಾಸ್ತಿ ಆಯಿತು, ಹೋಗಮ್ಮ ಪಾಪ. ನಿಮ್ಮ ಅಕ್ಕ ಬ ನಿಮ್ಮ ಅಕ್ಕ ಬಸ್ರಿ ಇದೊಂದು ಸರಿ ಬಾಣಂತನ ಅವ್ರ ಮನೆಗೆ ಕಳಿಸಿಕೊಟ್ರೆ ನಮ್ಮ ಕೆಲಸ ಮುಗೀತು. ಆಮೇಲೆ ಏನೋ ಮಾಡೋ ಹಾಗಿಲ್ಲ, ಎಲ್ಲ ಅವ್ರು ಮಾಡ್ಕೋತಾರೆ. ಅಲ್ಲ ಮದುವೆ ಅಲ್ಲ ಮದುವೆ ಆಗಿ ಮಗು ಮಾಡ್ಕೊಂಡು ಮಾಡ್ಕೊಂಡಿರೋದು ಗೊತ್ತಿಲ್ವಾ? ಅವ್ರ ಮಗು ಅವ್ರು ಸರಿ ನೋಡ್ಕೋಬೇಕು, ಇಲ್ದರೆ ಇನ್ಯಾರು ನೋಡ್ತಾರೆ? ಯಾರು ನೋಡಿರು ಅಪ್ಪ ಅಮ್ಮ ನೋಡ್ದಂಗೆ ಆಗುತ್ತಾ? ಅದಕ್ಕೆ ಅಪ್ಪ ಅಮ್ಮ ಇಂಟ್ರೆಸ್ಟ್ ಕೊಟ್ಟು ಮಗುನ ಬೆಳೆಸ್ಬೇಕು, ಏನೇ ಆಗಲಿ. ಸರಿ ನೋಡ್ಕೋಬೇಕು. ನಮಗೂ ಏಯ್ ನಮ್ಮ ಏ ಹೋಗೆ ನಿನಗೆ ಏ ಹೋಗೆ ನಿನಗೆ ಹೊಸ ಬಟ್ಟೆ ಎಲ್ಲ ತಂದು ಕೊಡ್ತಾರೆ. ಏಯ್ ಹೋಗೆ ನಿನಗೆ ಹೊಸ ಬಟ್ಟೆ ಎಲ್ಲ ತಂದು ಕೊಡ್ತಾರೆ. ಅದಕ್ಕೆ ಹಾಗೆ ಅದಕ್ಕೆ ಅದಕ್ಕೆ ಹಂಗಾಡ್ತಿ. ಇನ್ನು ಮೂರು ತಿಂಗಳು ಇರ್ತಾರಷ್ಟೆ. ಹ್ಞೂ, ಅದೇನೋ ಹೇಳ್ತಾರೆ, ನಮಗಿಲ್ಲ ನಮಗಿಲ್ಲ ಅವರು ಬೇರೆ. ಹ್ಞೂ ಹ್ಞೂ ಇರು ಬಿಡು, ಅವಳು ನಮ್ಮ ಅಕ್ಕ ತಾನೇ, ಬೇರೆ ಯಾರೂ ಅಲ್ವಲ್ಲ. ನಮ್ಮ ನಮ್ಮ ಅಕ್ಕ ತಾನೇ ಅವಳು, ಬೇರೆ ಯಾರೂ ಅಲ್ವಲ್ಲ. ಹ್ಞೂ, ಇವಳಿಗೆ ಇನ್ನೆಂಥ ಗಂಡ ಸಿಗ್ತಾನೋ. ಅವರಮ್ಮ ಗೊಣಗಿಕೊಂಡು ಪಾತ್ರೆ ತಿಕ್ಕತೊಡಗಿದರು. ಅವರಮ್ಮ ಗೊಣಗಿಕೊಂಡು ಪಾತ್ರೆ ತೊಳೆಯತೊಡಗಿದರು. ಅಕ್ಕ, ಏನು ಮಾಡ್ತಾ ಇದ್ದಿ? ಇನ್ನೇನು ಮಾಡಲಿ, ಸುಮ್ಮನೆ ಗಿಡದಲ್ಲಿ ಹೂವು ಕೀಳ್ತಾ ಇದ್ದೆ. ರಂಗೋಲಿ ಇಡು, ಹೂ ಕೀಳು, ಗಂಟೆಗಟ್ಟಲೆ ಕೂತ್ಕೊಂಡು ಆ ಕಾದಂಬರಿ ಬುಕ್ ಓದು, ಇಲ್ಲ ಟಿ ವಿ ನೋಡು, ಅಷ್ಟೇ. ಎಲ್ಲ ಸೊಂಟ ನೋವು ಅಂತೀಯ. ನನ್ನಂಗೆ ಮೇಕಪ್ ಮಾಡಿಕೊಂಡು ಸುಮ್ಮನೆ ಓಡಾಡಿಕೊಂಡು ಮಾತನಾಡಿಕೊಂಡು ಇರಬಾರ್ದಾ? ನನಗಂತೂ ಸುಮ್ಮನೆ ಇರೋಕ್ಕಾಗಲ್ಲ ಕಣೆ. ಏನೋ ಒಂದು ಮಾಡ್ತೀನಿ ಅಷ್ಟೇ, ಕೈ ನಂಗೆ ಆಗೋ ಅಂಥದ್ದು ಮಾಡ್ತೀನಿ. ಹ್ಞೂ, ಹಣ್ಣು ತಂದು ತಿಂದೇ ಇಲ್ಲ, ನೀನು ತಿನ್ನಲಿಲ್ಲ ಅಂದರೆ ಏನು, ನಾನು ತಿಂತೀನಿ ಅಂತ ಆಪಲ್ ತಿಂದು, ಏನು ಬೇಕು ನಿನಗೆ, ಏನಾದರೂ ಬೇಕಾ? ಏನಾದರೂ ಬೇಕಾ? ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ. ಹ್ಞೂ, ನಾನು ಆಸ್ಪತ್ರೆಗೆ ಹೋಗಬೇಕು, ಹೋಗಿ ತೋರಿಸ್ಕೊಂಡು ಬರಬೇಕಾಗಿತ್ತು. ಆಟೋಕ್ಕೆ ಐವತ್ತು ರೂಸ್ ಕೇಳ್ತಾನೆ, ಇಟ್ಕೋ. ಡಾಕ್ಟ್ರಿಗೆ ಕೊಡೋಕ್ಕೆ, ಮಾತ್ರೆ ಕೊಡೋಕ್ಕೆ ಎಲ್ಲ ಬೇಕು. ಎಲ್ಲ ಪರ್ಸ್ನಲ್ಲು ಇಟ್ಕೊಂಡು ಬಾ ಹೋಗೋಣ, ಎಲ್ಲ ಇದೆ ನಡಿ. ಒಂದು ಆಟೋನೂ ಬರಲೇ ಇಲ್ಲ. ಇಬ್ಬರೂ ಸುಸ್ತಾದರು ನೋಡಿ ನೋಡಿ. ಒಂದು ಆಟೋನೂ ಬರಲಿಲ್ಲ ಕರ್ಕೊಂಡು ಹೋಗೋಕ್ಕೆ. ಅವನ ಸ್ಕೂಲ್ ಸ್ಕೂಲ್ನವನೇ ಹುಡುಗ, ಅವನ ಅಭಿ ಸ್ಕೂಲ್ನವನೇ ಹುಡುಗ, ಮಾರುತಿ ವ್ಯಾನ್ನಲ್ಲಿ ಬಂದವನು. ಏ ಬಾರೆ ಅಭಿನಯ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ. ಏನು ಪರವಾಗಿಲ್ಲ, ನನ್ನ ಅಕ್ಕ ಈ ಟೈಮ್ನಲ್ಲಿ ಲೈಕ್ ಈ ಈ ಟೈಮ್ನಲ್ಲಿ ಸೇಫ್ ಆಗಿರೋದು ನೋಡಬೇಕಷ್ಟೆ. ನನ್ನ ಅಕ್ಕ ಈ ಟೈಮ್ನಲ್ಲಿ ಸೇಫ್ ಆಗಿರೋದು ನೋಡಬೇಕಷ್ಟೆ, ಏನು ತಲೆ ಕೆಡಿಸ್ಕೊಳ್ಬಾರ್ದು ಅಂತ. ಅವನು ಕಾರಿನ ಕನ್ನಡಿಯಲ್ಲಿ ಅಭಿನಯನ ನೋಡ್ತಾ, ಅಭಿ ನಿನ್ನ ನಕ್ಕರೆ ಎಷ್ಟು ಚೆನ್ನಾಗಿ ಕಾಣ್ತೀಯ, ಅಭಿ ನಿನ್ನ ನಕ್ಕರೆ ಎಷ್ಟು ಚೆನ್ನಾಗಿ ಕಾಣ್ತೀಯ, ಚೆನ್ನಾಗಿದ್ದೀಯ, ಕೆಸರಲ್ಲಿ ಅರಳಿದ ಕಮಲ ನೀನು. ಏನೋ ಕೆಸರು ಏನೋ ಕೆಸರು ಮೊಸರು ಅಂತ ಇದ್ದೀಯಾ, ನಮ್ಮಂಗೆ ಯಾರೂ ಇರಲ್ಲ. ನಿಮ್ಮಪ್ಪ ಅಂಗಡಿ ಇದ್ದ ಏನೋ ಕೆಸರು ಮೊಸರು ಅಂತಿದ್ದೀಯಾ, ನಮ್ಮಂಗೆ ಯಾರೂ ಇರಲ್ಲ. ನಮ್ಮಪ್ಪ ಅಂಗಡಿ ಇಟ್ಟಿದ್ರು ರೇಷನ್ ಕಾರ್ಡ್, ನಿಮ್ಮಪ್ಪ ಅಂಗಡಿ ಇಟ್ಟಿದ್ರು ರೇಷನ್ ಕಾರ್ಡಿನೇ ನೀನು ತಿನ್ನೋದು, ನಿಮ್ಮಲ್ಲಿ ಮಾಡೋದು ಜಿಗುಂಡ್ರು.
ಒಳ್ಳೆ ಅಕ್ಕನೇ. ಹ್ಞೂ, ಒಳ್ಳೆ ನಾವು ಮಾತ್ರ ನೋಡು ನಮ್ಮ ಮನೇಲಿ ಒಳ್ಳೆ ಅಕ್ಕಿನೇ ತರೋದು. ಹ್ಞೂ, ಇವಳು ಇದಕ್ಕೆ ಇದಕ್ಕೇನು ಕಮ್ಮಿ ಇಲ್ಲ. ಹ್ಞೂ, ನಿಮ್ಮ ನಿಮ್ಮನ್ನು ನೀನು ಹ್ಞೂ ನೀನೇ ಒಳ್ಳೆ ವಿಟಮಿನ್ಸ್ ತರಕಾರಿ ಹಣ್ಣು ತಿಂದು ನೀನು ಚೆನ್ನಾಗಿದ್ದೀಯ. ನಮ್ಮ ಮನೇಲಿ ನೋಡು ಬೇಳೆ ಸಾರು ನೋಡು, ಅದಕ್ಕೆ ನಾನು ಹೀಗೆ ಇರೋದು ಆಯಿತಾ. ನಿನ್ನ ಬಾಯಿಗೆ ಯಾರು ಮಾತಾಡೋಕ್ಕಾಗಲ್ಲ, ಹಾಂ, ನಿನ್ನ ಬಾಯಿಗೆ ಯಾರೂ ಎದುರು ಹೇಳೋಕ್ಕೆ ಆಗಲ್ಲ. ಅಭಿ, ಆದರೂ ನೀನು ಚೆನ್ನಾಗಿದ್ದೀಯ ಅಂತ ನಾನೇ ಸುಮ್ಮನಿರ್ತೀನಿ. ಅವನು ಕನ್ನಡಿಯಲ್ಲೇ ಕ್ರಾಫ್ ಸರಿ ಮಾಡಿಕೊಂಡು ನಕ್ಕಿದ್ದನ್ನು ನೋಡಿ ಅವಳು, ಏಯ್ ಇದೇನು ಅದೇನಿದ್ರೂ ಎದುರು ಹೇಳಿಬಿಡು, ಅದೇನಿದ್ರೂ ಎದುರು ಹೇಳಿಬಿಡು, ಸುಮ್ಮನೆ ಮನಸ್ಸಲ್ಲೇ ಮಂಡಿಗೆ ತಿನ್ನಬೇಡ. ಏನೋ ಇಲ್ಲ ಸುಮ್ಮನಂಗೆ ಅಮ್ಮ ಬೇಡ, ಸರಿಯಾಗಿದ್ದದ್ದು ಇದ್ದವಳು ಅಂಥವರನ್ನು ಕಂಡರೆ ನನಗಿಷ್ಟ, ಸರಿಯಾಗಿದ್ದದ್ದು ಇದ್ದಂಗೆ ಹೇಳೋರನ್ನು ಕಂಡ್ರೆ ನನಗಿಷ್ಟ. ಆದರೆ ಏನು ಕಿರಿಕಿರಿ ಆಗ್ದಂಗೆ ನೋಡ್ಕೊಂಡ್ರೆ ಸರಿ. ನಿಮ್ಮ ಅಕ್ಕ ಇದ್ದಾರೆ, ಕಾರ್ ಡ್ರೈವ್ ಮಾಡಿಸ್ತಾ ಮಾ ಅಕ್ಕ ಇದ್ ನಿಮ್ಮ ಅಕ್ಕ ಇದ್ದಾರೆ, ಕಾರ್ ಡ್ರೈವ್ ಮಾಡ್ತಾ ಮಾಡ್ತಾ ಇದ್ದೀನಿ ಹೇಳಿದ ಅವನು. ಇಲ್ಲಿಂದ ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಆಸ್ಪತ್ರೆ ಇದೆ, ನಾವು ಅಷ್ಟರ ಹೋಗೋದ್ರಲ್ಲಿ ಎಲ್ಲ ಹೇಳು. ಅವತ್ತಿಂದ ನಿನ್ನ ನೋಡ್ತಾ ಇದ್ದೀನಿ. ಐಸ್ ಕ್ರೀಮ್ ಕೇಳಿದೆ, ಐಸ್ ಕ್ರೀಮ್ ಕೇಳಿದೆ ಕೊಡಿಸ್ದೆ, ಹೂವು ಕೊಡಿಸಿದೆ, ಪರ್ಸು ವ್ಯಾನಿಟಿ ಏನೇನು ಆಗಾಗ್ಗೆ ಏನೇನಾರು ತಂದು ಕೊಡ್ತಾ ಇರ್ತೀಯ. ನನ್ನ ತಮ್ಮನ ಕ್ಲಾಸ್ ಹುಡುಗಿ ಮನೇಲಿ ಹಣ್ಣು ನನ್ನ ತಮ್ಮನ ಕ್ಲಾಸ್ ಹುಡುಗಿ ಮನೇಲಿ, ಅದಕ್ಕೆ ಮನೇಲಿ ಹೆಣ್ಮಕ್ಳಿಲ್ಲ. ಅದು ಅಲ್ಲದೆ ನೀನು ನಮ್ಮ ಅಪ್ಪ ಅಮ್ಮನ ಮಾವ ಅತ್ತೆ ಅಂತ ಕರಿತೀಯ, ಅದಕ್ಕೆ ತಂದು ಕೊಡ್ತೀನಿ. ನೋಡು, ಎಲ್ಲ ಬೇಡ, ಸರಿ ಹೇಳು, ನನಗೆ ಗೊತ್ತಿದೆ ಇನ್ನೇನು ಹೇಳ್ತೀಯೋ. ಇಲ್ಲ ನಮ್ಮ ನೋಡಿದ ಹುಡುಗನ ಒಪ್ಪಿ ಅಮ್ಮ ನೋಡಿದ ಹುಡುಗನ ಒಪ್ಪಿಬಿಡ್ಲಾ? ಇಲ್ಲ ಇಲ್ಲ, ನಾನು ಬೇರೆ ಜಾತಿ ಬೇರೆ, ಆದರೆ ನೀನು ಹೇಳಿದ ನೀನು ಹೇಳಿದ ಹೇಳಿದ ಮೇಲೆ ನೋಡೋಣ. ನನ್ನ ಮದುವೆ ಆಗ್ತೀಯಾ? ಆಗೋಲ್ಲ. ಅಭಿ, ನಿನ್ನ ನನ್ನ ಮದುವೆ ಆಗ್ತೀಯಾ?
ಅಭಿ ಅಭಿ ಆಗೋಲ್ಲ, ನಾನು ಮದುವೆ ಆಗಲ್ಲ ಅಂತ ಹೇಳಿದಾಗ ಅವನು ಶಾಕ್ ಆಗಿ, ಬೇಡ ಬಿಡು, ನಾನು ಯಾರನ್ನೋ ಮದುವೆ ಆಗಲ್ಲ, ಇದ್ದುಬಿಡ್ತೀನಿ, ನಾನು ಯಾರನ್ನೂ ಮದುವೆ ಆಗಲ್ಲ, ಹಾಗೆ ಇದ್ಬಿಡ್ತೀನಿ. ಅಲ್ಲ ಕಣೋ, I love you ಅಂತ ಹೇಳಿದೆ, ಮದುವೆ ಆಗ್ತೀನಿ ಅಂದರೆ. ಕಾರು ಸಡನ್ನಾಗಿ ಬ್ರೇಕ್ ಹಾಕಿ ನಿಲ್ಲಿಸಿದ. ಮುಂದೆ ಕುಳಿತಿದ್ದ ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ಳು ಅವಳು. ಅವನು ಆಗಲೇ ಅವಳ ವಿಷಯದಲ್ಲಿ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ, I love you. ಅವನೇ ಬಂದು ಆಸ್ಪತ್ರೆ ಹತ್ತಿರ ಬಿಟ್ಟು ನಾನಿಲ್ಲೇ ಕಾಯ್ತಾ ಇರ್ತೀನಿ, ಚೆಕಪ್ ಮಾಡಿಸ್ಕೊಂಡು ಬನ್ನಿ, ಚೆಕಪ್ ಮಾಡಿಸ್ಕೊಂಡು ಬನ್ನಿ ಅಂತ ಅಲ್ಲೇ ಅಲ್ಲೇ ಪಾರ್ಕ್ನಲ್ಲಿ ಕುಳಿತು ಕನಸು ಕಾಣತೊಡಗಿದ. ಚೆಕಪ್ ಮುಗಿಸಿ ಮನೆಗೆ ಬಂದಾಗ ಇವರಿಗೆ ಅಚ್ಚರಿ ಕಾದಿತ್ತು. ಏನಿದು ಇಷ್ಟೊಂದು ಜನ ಬಂದಿದ್ದಾರೆ, ಅದು ಜೋರಾಗಿ ನಗ್ತಾ ಇದ್ದಾರೆ, ಎಲ್ಲ ಯಾರ್ದು? ಓ, ನಮ್ಮ ಭಾವ ಬಂದಿದ್ದಾರೆ, ಅದಕ್ಕೆ ಅಷ್ಟೊಂದು ನಗು, ಅಷ್ಟು ಜೋರು ಮಾತು. ನೋಡಮ್ಮ, ಎಂಥ ಒಳ್ಳೆ ಸಂಬಂಧ ತಂದಿದ್ದೀನಿ ನೋಡು, ಹುಡುಗ ಭರ್ಜರಿಯಾಗಿದ್ದಾನೆ. ಒಂದು ತಟ್ಟೆಯಲ್ಲಿ ಹೂವು ಹಣ್ಣು ಒಂದು ತಟ್ಟೆಯಲ್ಲಿ ಹೂವು ಹಣ್ಣು ತುಂಬಿ ತುಂಬಿಟ್ಟಿದ್ದಾರೆ, ಇನ್ನೊಂದು ತಟ್ಟೆಯಲ್ಲಿ ಐನೂರರ ನೋಟುಗಳು. ಇದೇನಿದು ನೋಡಿ, ನಿನ್ನ ಮದುವೆ ಆಗೋಕೆ ತುಂಬ ಇಷ್ಟಪಟ್ಟಿದ್ದಾನೆ ಹುಡುಗ. ಮಂಡಿಪೇಟೆ ಮಂಡಿಪೇಟೆಯಲ್ಲಿ ಒಳ್ಳೆ ಅಂಗಡಿ ಇಟ್ಟಿದ್ದಾನೆ, ಮೂರು ಮನೆ ಬಾಡಿಗೆ ಬರುತ್ತೆ, ಹಳ್ಳೀಲಿ ಜಮೀನಿದೆ, ಓಡಾ ಓಡಾಡ್ತಾ ಇದ್ದಾನೆ, ಡಿಗ್ರಿ ಇನ್ನೇನು ಡಿಗ್ರಿ ಓದಿದ್ದಾನೆ, ಇನ್ನೇನು ಬೇಕು ನಿನಗೆ? ಎಲ್ಲ ಸರಿ, ಆದರೆ ಹುಡುಗ ಹುಡುಗ ಸ್ವಲ್ಪ ವಾಡೆ ದಪ್ಪ. ಎಲ್ಲ ಸರಿ, ಆದರೆ ಹುಡುಗ ಸ್ವಲ್ಪ ವಾಡೆ ತ ದಪ್ಪ ಇದ್ದಾನೆ. ದುಡ್ಡು ಒಡವೆ ನೋಡಿದ ತಕ್ಷಣ ಅಭಿಗೆ ಆಸೆ ಆಯಿತು. ಒಳಗಡೆ ಹೋಗಿ ಸಲೀಸಾಗಿ ಎಲ್ಲರಿಗೂ ಜ್ಯೂಸ್ ಮಾಡಿ ತಂದು ಕೊಟ್ಟಳು. ಏನೋ ಜ್ಯೂಸ್ ಜ್ಯೂಸ್ನಲ್ಲೇ ಜ್ಯೂಸ್ನಲ್ಲೇ ಮುಗಿಸ್ತೀಯೋ, ಇನ್ನೂ ಏನಾದರೂ ತಿಂಡಿ ಇದೆ? ಇದೆ ಉಪ್ಪಿಟ್ಟು, ಕೇಸರಿಬಾತು. ಅವಳ ವಿಚಾರಿಸಿಕೊ ಎಲ್ಲರನ್ನೂ ವಿಚ ಕೊಟ್ಟು ಎಲ್ಲರನ್ನೂ ವಿಚಾರಿಸಿಕೊಂಡಳು. ನಿಮ್ಮದು ಯಾವ ಊರು, ಏನು ಓದಿದ್ದೀರಾ? ಅವನು ಅಷ್ಟೇ ಸಲೀಸಾಗಿ ಒಂದು ಕಟ್ಟೆ ಒಂದು ಗಂಟೆ ಇದ್ದರು ಕುಳಿತು ಎಲ್ಲರ ಎದುರಿಗೆ ಮಾತನಾಡಿದರು. ಪಿಕ್ಚರು, ಧಾರಾವಾಹಿ ಮಾತು ಬಿಡಲಿಲ್ಲ. ಅವಳ.
ಅವನು ಅಷ್ಟೇ ಸಲೀಲಾಗಿ ಒಂದು ಗಂಟೆ ಇಬ್ಬರೂ ಕುಳಿತರು. ಎಲ್ಲರೂ ಮಾತನಾಡಿದರು. ಪಿಕ್ಚರು, ಧಾರಾವಾಹಿ ಮಾತು ಬಿಡಲಿಲ್ಲ. ಅವಳು ನನಗೆ ಟೂರ್ ಹೋಗೋದು ಅಷ್ಟೇ ಇಷ್ಟ ಅಂದಾಗ ಅವನು ಯೋಚನೆ ಮಾಡಬೇಡ, ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಎರಡು ತಿಂಗಳು. ಅವತ್ತು ಮಾತುಕತೆ ಮದುವೆ ಎಲ್ಲ ಮುಗಿಸಿ ಅವರು ಮಾತುಕತೆ ಎಲ್ಲ ಮುಗಿಸಿ ಅವತ್ತೇ ಎಲ್ಲ ಮಾತುಕತೆ ಎಲ್ಲ ಮುಗಿಸಿ ಹುಡುಗನ ಕಡೆಯವರು ಬರ್ತೀವಿ ಅಂತ ಹೇಳಿ ಹೊರಟರು. ಅದು ಸರಿ, ಈ ಹುಡುಗನ ಅಪ್ಪ ಅಮ್ಮ ಹೇಗೆ ಒಪ್ಪಿಕೊಂಡರು? ಇನ್ನೇನು ಮಾಡ್ತಾರೆ, ಲಕ್ಷ ಲಕ್ಷ ಅದಕ್ಕೆ ಒಪ್ಪಿದರು. ಲಕ್ಷ ಲಕ್ಷ ಕೊಟ್ಟಿದ್ದಾರೆ, ಅವ್ರಿಗೂ ಕೊಟ್ಟಿದ್ದಾರೆ, ನಿಮ್ಮ ಅಪ್ಪ ಅಮ್ಮಂಗೂ ಕೊಡ್ತಾ ಇದ್ದಾರೆ. ಹುಡುಗ ವಧು ದಕ್ಷಿಣೆ ಜೊತೆ ಅತ್ತೆ ಮಾವಂಗೂ ದಕ್ಷಿಣೆ ಕೊಡ್ತಾ ಇದ್ದಾನೆ ಎಂದರೆ ಒಪ್ಪಿಬಿಟ್ರು. ಮೂರು ಮನೆ ಇದೆಯಂತೆ, ಅದು ಪೇಟೆ, ಮಂಡಿ ಪೇಟೆಯಲ್ಲಿ ಅಂಗಡಿ, ಇನ್ನೇನಾಗಬೇಕು, ಒಪ್ಪಿದ್ದಾರೆ. ಇನ್ನೊಂದು ಬಟ್ಟೆ ಎಲ್ಲರ ಮುಂದೆ ಒಪ್ಪಿಗೆ ಕೊಟ್ಟು ಕೊಟ್ಟಿದ್ದಾಯಿತು. ಆದರೆ ಆದರೆ ಮಲಗಿದಾಗ ಯೋಚನೆ ಬಂತು, ನಾನು ಏನು ಮಾಡಿದೆ, ಏನೋ ಒಂದು ಬೆಳಗ್ಗೆ ನೋಡೋಣ, ಬೆಳಗ್ಗೆ ನೋಡೋಣ, ಈಗ ನಿದ್ದೆ ಮಾಡೋಣ. ಅವಳಿಗೆ ಕೊಟ್ಟಿದ್ದ ದುಡ್ಡು ಒಡವೆಗಳು ಎಲ್ಲ ಎತ್ತಿ ಬ್ಯಾಗಿಗೆ ಹಾಕಿಕೊಂಡಳು. ರಮಣ್ಗೆ ಮೆಸೇಜ್ ಮಾಡಿದಳು, ಫೋನು ಮಾಡಿದಳು. ಇಬ್ಬರು ಅರ್ಧ ಗಂಟೆ ಫೋನ್ನಲ್ಲಿ ಯಾರಿಗೂ ಕೇಳಿಸದಂತೆ ಮಾತಾಡಿಕೊಂಡರು. ಬೆಳಗ್ಗೆ ಅಮ್ಮ ಅಕ್ಕಂಗೆ ಕಾಫಿ ಮಾಡಿಕೊಡೋದು ಅಂತ ಹೇಳ್ತಾ ಕಾರಿನಲ್ಲೇ ಅವಳನ್ನು ಎಬ್ಬಿಸಲು ಬಂದರು. ಕಾರ್ನಲ್ಲಲ್ಲ, ರೂಮ್ನಲ್ಲಿ ಬಂದು ಅವಳನ್ನು ಎಬ್ಬಿಸಲು ಬಂದರು. ಬೆಳಗ್ಗೆ ಅಮ್ಮ ಅಕ್ಕಂಗೆ ಕಾಫಿ ಕೊ ಮಾಡಿಕೊಟ್ಟು ಮಾಡಿಕೊಡು ಅಂತ ಹೇಳ್ತಾ ರೂಮ್ನಲ್ಲಿದ್ದ ಅವಳನ್ನು ಎಬ್ಬಿಸಲು ಬಂದರು. ರೂಮ್ ಯಾಕೋ ಖಾಲಿ ಅನ್ನಿಸಿತು. ಅಬ್ಬ ಅಬ್ಬ ಅಬ್ಬಿ ಅಬ್ಬಿ ಅಂತ ಕೂಗಿದರು. ಅಬ್ಬಿ ಅಬ್ಬಿನೂ ಇಲ್ಲ, ಯಾರೂ ಇಲ್ಲ. ಎಲ್ಲ ಕಡೆ ನೋಡಿದರು, ಅಬ್ಬಿ ಇಲ್ಲ. ಎಲ್ಲೋ ಅಬ್ಬಿ? ಕೈ ಕೊಟ್ಟು ಕೈ ಕೊಟ್ಲು ಕಣ್ರೀ. ಗಂಡಿನ ಕಡೆಯವರು ದೊಡ್ಡ ದುಡ್ಡು ಒಡವೆ ನಿಮಗೆ ಕೊಟ್ಟಿದ್ದು ಎಲ್ಲ ಎತ್ಕೊಂಡು ಹೋಗಿದ್ದಾಳೆ. ಎಲ್ಲಿ ಹೋದಳು ಗೊತ್ತಿಲ್ಲ. ಅವಳಿಗೆ ಯಾರೂ ಫ್ರೆಂಡ್ಸು ಅಂತ ಮಾತಾಡಿಸಿಲ್ಲ, ಅಷ್ಟೊಂದು ಹಚ್ಕೊಂಡಿಲ್ಲ. ಎಲ್ಲಿ ಹೋದ್ವೋ, ಏನು ಮಾಡ್ತಾಳೋ? ಗಂಡ ಗಂಡಿನ ಮನೆಯವ್ರಿಗೆ ಈಗಲೇ ತಿಳಿಸೋದು ಬೇಡ. ರಮಣ್ ರಮಣ್, ಕಾಶ್ಮೀರ್ ಟು ಕನ್ಯಾಕುಮಾರಿ, ಬಾಯ್ ಹೇಳು ಈ ಊರಿಗೆ, ಹೋಗೋಣ. ರಮಣ್, ಅಬ್ಬಾ ಅಭಿ ಟ್ರೈನ್ ಹತ್ತಿದರು. ರಮಣ್ಣು ಅಭಿ ಇಬ್ಬರು ಟ್ರೈನ್ ಹತ್ತಿ ಕೂತ್ಕೊಂಡ್ರು. ನೋಡು, ಕಾರ್ ಮಾರಿ ದು ಕಾರ್ ಮಾರಿ ದುಡ್ಡು ತೆಗೆದುಕೊಂಡು ಬಂದೆ. ನಾನು ಎಲ್ಲಾದರೂ ಕಾರು ಓಡಿಸ್ತೀನಿ. ನಾನು ಅಷ್ಟೇ, ಎಲ್ಲಾದರೂ ಟೀಚರ್ ಪಾಠ ಹೇಳ್ತೀನಿ. ಟಾಟಾ ಬೈ ಅಂತ ಕೈ ಬೀಸುತ್ತಲೇ ಕೈ ಬೀಸುತ್ತಲೇ ಹೊರಟಳು. ಅವಳು ಆಗಲೇ ಡಿ ಡಿಸೈಡ್ ಮಾಡಿದ್ದಳು. ಯಾವುದಾದರೂ ಯಾರಾದರೂ ಬೇಜಾರು ಮಾಡಿಕೊಂಡರೆ ಅದು ಯಾವುದಾದ್ರೂ ಬೇಜಾರು ಮಾಡಿಕೊಂಡರೆ ಅದು ಡಬ್ಬಲ್ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಅದನ್ನೇ ಬೇಜಾರು ಅನ್ನೋದು ಬಿಟ್ಟು ನಮ್ಮ ದಾರೀಲಿ ನಾವು ಸ್ವಲ್ಪ ಗೆಲುವಿನಿಂದಲೇ ಸಾಗೋಣ, ಅದು ಏನಾಗುತ್ತೋ ಫೇಸ್ it ಅಂತ ಅವನ ಭುಜಕ್ಕೆ ಒರಗಿ ಟ್ರೈನಲ್ಲಿ ಆರಾಮಾಗಿ ಮಲಗಿದಳು. ಪಯಣ ಎಲ್ಲಿ ಪಯಣ ಎಲ್ಲಿಗೆ ಯಾ ಯಾರೋ ಪಯಣ ಎಲ್ಲಿಗೆ ಎಲ್ಲಿಗೆ ಪಯಣ ಅಂತ ಮೊಬೈಲ್ನಲ್ಲಿ ಹಾಡು ಹಾಕಿದ್ದರು. ಹ್ಞೂ ಚೆನ್ನಾಗಿದೆಯಾ ಕತೆ? ಕತೆ ಹಾಗೆ ಮಾಡ್ತೀನಿ, ಆದರೆ ಸ್ವಲ್ಪ ಅದನ್ನು ಇದು ಮಾಡೋಕ್ಕೆ ಬರಲ್ಲ, ಎಡಿಟ್ ಮಾಡೋಕ್ಕೆ ಬರಲ್ಲ. ಅಲ್ಲಿವರೆಗೂ ಹಿಂಗೆ ಹೇಳ್ತೀನಿ. ಅದು ಎಡಿಟ್ ಮಾಡೋಕ್ಕೆ ನೋಡಿದೆ, ಎ ಐ ಅದು ಎ ಐ ವಿಡಿಯೋಗೆ ಹೋಗಿ ಅವೆಲ್ಲ ಅದೆಲ್ಲ ಇನ್ನೂ ಸೆಟ್ ಆಗ್ತಾಯಿಲ್ಲ ನನಗೆ. ಹಿಂಗೆ ಸರಿಯಾಗಿದೆ. ಬರೆದಿದ್ದು ನೋಡೋಣ. ಇನ್ನು ಒಂದು ನಂದೆಲ್ಲ ಒಂದೊಂದು ಲೆಕ್ಕ, ಒಂದು ಇಪ್ಪತ್ತೈದು ಇಪ್ಪತ್ತೈದು ಈ ಥರ, ಇನ್ನೊಂದು ಇಪ್ಪತ್ತೈದು ಆ ಥರ ಹಾಕಿ ಮಾಡೋದು. ಎಲ್ಲ ಓದ್ತಿರಲ್ಲ, ದಯವಿಟ್ಟು ಎಲ್ಲ ಪೂರ್ತಿ ಓದಿ. ನಮಗೆ ಪೂರ್ತಿ ಓದದೆ ಹೋದರೆ ಏನೂ ಬರಲ್ಲ, ನಾವು ಬರೆದಿದ್ದಕ್ಕೂ ಯೂಸ್ ಆಗಲ್ಲ. ಒಂದು ಸಾ ಒಂದಷ್ಟು ಜನನಾದರೂ ಪೂರ್ತಿ ಓದಿ, ಪೂರ್ತಿ ವಿಡಿಯೋ ಹಾಕಿ, ಪೂರ್ತಿ ವಿಡಿಯೋ ಹಾಕಿ. ಏನು ವಾರಕ್ಕೆ ಯಾವಾಗಲೂ ಒಂದ್ಸಲ ಸ್ಟೋರಿ ವಿಡಿಯೋ ಹಾಕ್ತೀನಿ ಅಷ್ಟೇ, ಏನು ದಿವಸ ಹಾಕಲ್ಲ ಸ್ಟೋರಿ ವಿಡಿಯೋ. ವಾರಕ್ಕೊಂದು ಹದಿನೈದು ದಿವಸಕ್ಕೊಂದು ಹಾಕೋದು. ನೀವು ಓದ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಓದಿ. ಹೋದ್ಸಲಿ ಎಲ್ಲ ಎಂಬತ್ತು ತೊಂಬತ್ತು ಜನ ಓದಿದ್ದೀರಾ, ಆದರೆ ಕೇಳಿದ್ದೀರಾ, ಆದರೆ ವಾಚ್ ಅವರ್ ಮಾತ್ರ ತೀರಾ ಕಡಿಮೆ ಬಂದಿದೆ. ಏನೋ ಮೂರು ನಾಲ್ಕು ಜನ, ಒಂದು ಎಂಟು ಜನ ನೋಡಿದಷ್ಟು ಬಂದಿದೆ ಅಷ್ಟೇ. ಎಂಬತ್ತು ಜನ ನೋಡಿರೋದು ಎಂಟು ಜನ ನೋಡಿದಷ್ಟು ವಾಚ್ ಅವರ್ ಬಂದಿದೆ. ಹೀಗೆ ಮಾಡಬೇಡಿ, ಪೂರ ಓದಿ, ಪೂರ ಕೇಳಿ, ಪೂರ ಹಾಕ್ಬಿಡಿ ವಿಡಿಯೋ ಇಷ್ಟೆ.